Chikkamagaluru ಜಿಲ್ಲೆಯ ಮಲೆನಾಡಿನ ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಮಳೆ ಸುರಿತಾ ಇರುವಂಥ ಪರಿಣಾಮವಾಗಿ ಅನಾಹುತಗಳು ಕೂಡ ಈಗ ಸಾಕ್ಷಿ ಆಗ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಮಲೆನಾಡಿನ ಕೆಲ ಗ್ರಾಮಗಳಲ್ಲಿ ತಿರುಗಾಡಲು ರಸ್ತೆ ಇಲ್ಲದೆ ಜನರು ಪರದಾಟವನ್ನು ಕೂಡ ನಡೆಸ್ತಾ ಇರುವಂಥದ್ದು. ಪ್ರತಿನಿತ್ಯವೂ ಕೂಡ ಕೆಲ ಗ್ರಾಮಗಳ ಜನರು ಇಂದಿಗೂ ಕೂಡ ಮಲೆನಾಡಿನ ಜನರು ಜೀವವನ್ನು ಕೈಯಲ್ಲಿ ಹಿಡಿದು ಸಂಚರಿಸುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಏಕೆಂದರೆ ಆ ಗ್ರಾಮಗಳಿಗೆ ಸಮರ್ಪಕವಾದಂಥ ಸೇತುವೆ ಇಲ್ಲ, ಅಲ್ಲದೆ ಕಾಲುಸಂಕವನ್ನು ಕೂಡ ಸಮರ್ಪಕವಾಗಿ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಮಾಡಿಕೊಡದ ಹಿನ್ನೆಲೆಯಲ್ಲಿ ಜನರೇ ನಿರ್ಮಾಣ ಮಾಡಿರುವಂಥ ಸೇತುವೆ ಮೇಲೆ ಇಂದಿಗೂ ಕೂಡ ತಿರುಗಾಟವನ್ನು ಕೂಡ ನಡೆಸ್ತಾ ಇರುವಂಥದ್ದು. ಅಂಥದೇ ಸ್ಥಿತಿ ಎದುರಾಗಿರುವಂಥದ್ದು chikkamagaluru ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ತರುವೆ ಗ್ರಾಮದಲ್ಲಿ. ಇಲ್ಲಿಯ ಒಂದು ಕಾಲುಸಂಕವನ್ನು ಕೂಡ ನೋ ನೋಡ್ಬೋದಾಗಿರುವಂಥದ್ದು. ಇದು ಹೇಮಾವತಿಯ ನದಿ ಏನಿದೆ ಅದರ ಉಪನದಿ ಸೋಮ ಸೋಮಾವತಿ ನದಿ ಹರಿಯುವಂಥ ಒಂದು ಜಾಗ ಆಗಿರುವಂಥದ್ದು. ನದಿ ಅಂದರೆ ಸತತವಾಗಿ ಮಲೆನಾಡಿನ ಭಾಗದಲ್ಲಿ, ಅದರಲ್ಲೂ ಕೂಡ ಮೂಡಿಗೆರೆ ಭಾಗದಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿತಾ ಇರುವಂಥದ್ದು. ಸತತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಪ್ರಮುಖ ನದಿಗಳು ಈಗ ಮೈದುಂಬಿ ಹರಿತಾ ಇರುವಂಥದ್ದು. ಅದರಲ್ಲೂ ಕೂಡ ಹೇಮಾವತಿ ನದಿ ಏನಿದೆ ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇರುವಂಥದ್ದು. ಹಾಗಾಗಿ ಹೇಮಾವತಿ ನದಿಯ ಉಪನದಿಗಳು ಕೂಡ ಮೈದುಂಬಿ ಹರಿತಾ ಇರುವಂಥದ್ದು. ಸೋಮಾವತಿ ನದಿ ಮೈದುಂಬಿ ಹರಿತಾ ಇರುವಂಥ ಪರಿಣಾಮವಾಗಿ ಆ ಗ್ರಾಮಸ್ಥರು ಈಗಾಗಲೇ ಅಂದರೆ ತರುವೆ ಗ್ರಾಮದ ಜನರು ಈಗ ಪರದಾಟವನ್ನು ಕೂಡ ನಡೆಸುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಏಕೆಂದರೆ ನೂರಾರು ಎಕರೆ ಕೃಷಿ ಭೂಮಿಯು ಕೂಡ ತರುವೆ ಗ್ರಾಮದಲ್ಲಿ ಇರುವಂಥದ್ದು. ಆ ಗ್ರಾಮಸ್ಥರು ಅಂದರೆ ತೋಟಗಳಿಗೆ ಹಾಗೇನೆ ಇಲ್ಲಿ ಮನೆ ಕೂಡ ಸುರೇಶ್ ನಾಯಕ್ ಅವರ ಮನೆ ಕೂಡ ಇರುವಂಥದ್ದು. ಸುರೇಶ್ ನಾಯಕರು ಕೂಡ ಇದೇ ಕಾಲಸಂಕವನ್ನು ಕೂಡ ಉಪಯೋಗಿಸಬೇಕಾಗಿರುವಂಥದ್ದು. ನೂರಾರು ಎಕರೆ ಕೃಷಿ ಭೂಮಿಯು ಕೂಡ ಇರುವ ಹಿನ್ನೆಲೆಯಲ್ಲಿ ತರವೆ ಗ್ರಾಮಸ್ಥರು ಇದೇ ಕಾಲಸಂಕದ ಮೂಲಕವೇ ಹಾದು ಹೋಗಿ ಕೃಷಿ ಚಟುವಟಿಕೆಗಳನ್ನು ಕೂಡ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇವರಿಗೊಂದು ಸರ್ಕಾರವೇ ನಿರ್ಮಾಣ ಮಾಡಿಕೊಡ್ಬೇಕಾಗಿರುವಂಥ ಕಾಲಸಂಕ. ಆದರೆ ಈವರೆಗೂ ಕೂಡ ಜನಪ್ರತಿನಿಧಿಗಳು ಇತ್ತ ಮನಸ್ಸು ಮಾಡ್ತಾ ಇಲ್ಲ. ಹಾಗಾಗಿ ಗ್ರಾಮಸ್ಥರೇ ಅಂದರೆ ಮತ್ತು ಕೃಷಿಕರು ಮತ್ತು ಈ ಮನೆಯ ಮಾಲೀಕರಾಗಿರುವಂಥ ಸುರೇಶ್ ನಾಯಕರು ಎಲ್ಲರೂ ಕೂಡ ಸೇರಿಕೊಂಡು ಅವರೇ ಒಂದು ಕೃತಕವಾದಂಥ ಕಾಲಸಂಕವನ್ನು ಕೂಡ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅದು ಒಂದು ಅಡಕೆಯ ದಿಮ್ಮಿ ಹಾಗೇನೆ ಒಂದು ಕ ಲೈಟ್ ಕಂಬದ ಒಂದು ಕಂಬವನ್ನು ಕೂಡ ಹಾಕಿ ಮೂರನ್ನು ಕೂಡ ಜೋಡಿಸಿ ಒಂದು ಕಾಲಸಂಕವನ್ನು ಕೂಡ ಅವರೇ ನಿರ್ಮಾಣ ಮಾಡ್ಕೊಂಡಿರುವಂಥದ್ದು. ಅದು ಕೂಡ ಸೇಫ್ಟಿ ಇಲ್ಲ, ಯಾವುದಾದ್ರೂ ಒಂದು ಹ್ಯಾಮಾರಿದ್ರು ಕೂಡ ಪ್ರಾಣವೇ ಹೋಗುವಂಥ ಸ್ಥಿತಿ ಇರುವಂಥದ್ದು. ಯಾಕೆಂದರೆ ಸೋಮಾವತಿ ನದಿ ಏನಿದೆ ಅದು ಇವತ್ತು ಒಂದು ಸ್ವಲ್ಪ ನೀರಿನ ಮಟ್ಟ ಕಡಿಮೆ ಇರುವಂಥದ್ದು. ಒಂದು ವೇಳೆ ಸತತವಾಗಿ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿದಂಥ ಪರಿಣಾಮವಾಗಿ ಇದು ಕಾಲಸಂಕದವರೆಗೂ ಕೂಡ ನೀರು ಬರುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. ಹಾಗಾಗಿ ಇವರಿಗೊಂದು ಕಾಲಸಂಕವನ್ನು ಕೂಡ ನಿರ್ಮಾಣ ಮಾಡಿಕೊಡ್ಬೇಕು ಅನ್ನೋ ಒತ್ತಾಯವನ್ನು ಕೂಡ ಈ ಗ್ರಾಮಸ್ಥರು ಮಾಡ್ತಾ ಇರುವಂಥದ್ದು. ಕೃಷಿ ಚಟುವಟಿಕೆಗಳಿಗೆ ಅಗತ್ಯವಾಗಿ ಬೇಕಾಗಿರುವಂತಹ ಒಂದು ಕಾಲಸಂಕವನ್ನು ನಿರ್ಮಾಣ ಮಾಡಿಕೊಡಿ ಅನ್ನೋ ಒತ್ತಾಯವನ್ನು ಕೂಡ ಕಳೆದ ಹಲವಾರು ವರ್ಷಗಳಿಂದಲೂ ಕೂಡ ಗ್ರಾಮಸ್ಥರು ಹಾಗೇನೆ ಸುರೇಶ್ ನಾಯ್ಕ್ ಕುಟುಂಬವೂ ಕೂಡ ಮಾಡ್ತಾ ಇರುವಂಥದ್ದು. ಆದರೆ ಸರ್ಕಾರ ಆಗಲಿ ಜನಪ್ರತಿನಿಧಿಗಳಾಗಲಿ ಇತ್ತ ಗಮನ ಹರಿಸ್ತಾ ಇಲ್ಲ. ಹಾಗಾಗಿ ನಿತ್ಯವೂ ಕೂಡ ಶಾಲಾ ಕಾಲೇಜುಗಳಿಗೆ ಮತ್ತು ಅಗತ್ಯ ವಸ್ತುಗಳನ್ನು ಖರೀದಿಗೆ ಇವರು ಕೊಟ್ಟಿಗೆಹಾರಕ್ಕೆ ತೆರಳಬೇಕಾಗತ್ತೆ. ಕೊಟ್ಟಿಗೆಹಾರಕ್ಕೆ ತೆರಳಬೇಕಾದ್ರೆ ಇದೇ ಕಾಲಸಂಕವನ್ನು ಉಪಯೋಗಿಸಿ ಇವರು ಇಲ್ಲಿಂದನೇ ತೆರಳಬೇಕಾಗಿರುವಂಥದ್ದು. ಹಾಗಾಗಿ ಇವರಿಗೊಂದು ಕಾಲಸಂಕವನ್ನು ಕೂಡ ನಿರ್ಮಾಣ ಮಾಡಿಕೊಟ್ರೆ ಗ್ರಾಮಸ್ಥರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಒತ್ತಾಯವನ್ನು ಕೂಡ ಗ್ರಾಮಸ್ಥರು ಹಾಗೆಯೇ ಕೃಷಿಕರು ಕೂಡ ಮಾಡ್ತಾ ಇರುವಂಥದ್ದು. ಒಟ್ಟಾರೆ ಕಾಫಿನಾಡು chikkamagaluru ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಮಳೆ ಸುರಿತಾ ಇರುವಂಥ ಪರಿಣಾಮವಾಗಿ ಸಾಕಷ್ಟು ಅನಾಹುತಗಳು ಕೂಡ ಸಂಭವಿಸ್ತಾ ಇರುವಂಥದ್ದು. ಮತ್ತೊಂದೆಡೆ ಸಮರ್ಪಕವಾದಂಥ ರಸ್ತೆ, ಕಾಲಸಂಕ ಇಲ್ಲದೆ ಜನರು ನಿತ್ಯವೂ ಕೂಡ ಜೀವವನ್ನು ಕೈಯಲ್ಲಿ ಹಿಡಿದು ಸಂಚರಿಸುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಚಿಕ್ಕಮಗಳೂರಿನ ಕ್ಯಾಮರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.